Audio Jungle. Audio Jungle.
ಹಸಿದವರಿಗೆ ನೀಡಿದ ಅನ್ನ, ಬಯಸಿದವರಿಗೆ ನೀಡಿದ ದಾನ, ಅವಶ್ಯಕತೆ ಇದ್ದವರಿಗೆ ಮಾಡಿದ ಸಹಾಯ, ಇವು ಸಾವಿನ ನಂತರವೂ ನಮ್ಮನ್ನು ಬದುಕಿಸಬಲ್ಲ ಸಂಜೀವಿನಿಯಾಗಿರುತ್ತವೆ. ನಿರಾಶ್ರಿತರಿಗಾಗಿ ಅನ್ನ ಸಂತರ್ಪಣೆ. ಸೇವೆ ನಮ್ಮದು, ಸಹಾಯ ನಿಮ್ಮದು. ಅಪ್ಪು ಆಸರೆ. ಎಲ್ರಿಗೂ ನಮಸ್ಕಾರ. ಈ ನಿಮ್ಮ ಜನನಾಯಕ ಅಪ್ಪು ಟಿ ವಿ ವಾಹಿನಿ ಮುಖಾಂತರ ಅಪ್ಪು ಆಸರೆ ನಿರಾಶ್ರಿತರ ಅನ್ನದಾಸೋಹ ಟ್ರಸ್ಟ್ ಪ್ರಾರಂಭ ಮಾಡಿದ್ದೇನೆ. ಬಹುಶಃ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಏನು ಅಡ್ಮಿಟ್ ಆಗಿರ್ತಾರೆ ಪೇಷೆಂಟು, ಸೊ ಆ ಪೇಷೆಂಟ್ಗೆ ಸರ್ಕಾರ ಆಸ್ಪತ್ರೆಯಲ್ಲಿ ಊಟ ಕೊಡ್ತಾರೆ. ಆದರೆ ಪೇಷೆಂಟ್ ಜೊತೆಗಿರುವವರಿಗೆ ನಮ್ಮ ಅಪ್ಪು ಆಸರೆ ಮುಖಾಂತರ ನಾವು ಉಚಿತವಾಗಿ ಊಟವನ್ನು ಕೊಡ್ತಾಯಿದ್ದೀವಿ. ಬಹುಶಃ ಈ ಒಂದು ಊಟದ ವ್ಯವಸ್ಥೆಗೆ ನನಗೆ ಒಂದು ಅನ್ನ ಅಥವಾ ಸಾಂಬಾರು ಮಾಡಲಿಕ್ಕೆ ಪಾತ್ರೆದ್ದು ತುಂಬ ತೊಂದರೆ ಆಗಿತ್ತು. ಚಿಕ್ಕ ಚಿಕ್ಕ ಪಾತ್ರೆ ಎಲ್ಲ ಇತ್ತು. ಹೀಗಾಗಿ ಸಮಾಜ ಸೇವಕರು ಹಾಗೆ ಬಿ ಜೆ ಪಿ ಮುಖಂಡರಾದ ಕೆ ಎಸ್ ದಿವಾಕರ್ ಅವರಿಗೆ ನಾನು ಕೇಳಿಕೊಂಡೆ, ಸ್ವಲ್ಪ ನಮಗೆ ಅನ್ನ ಮಾಡಲಿಕ್ಕೆ ಒಂದಿಷ್ಟು ಪಾತ್ರೆಗಳಿಗೆ ಸಹಾಯ ಮಾಡಿಕೊಡಿ ಅಂತ ಅಂತ ಕೇಳಿಕೊಂಡಾಗ ಕೆ ಎಸ್ ದಿವಾಕರ್ ಅವರು ನಮಗೆ ಅಡುಗೆ ಮಾಡುವ ಒಂದು ಸಾಮಗ್ರಿಗಳು, ಅನ್ನದ ಪಾತ್ರೆ ಮತ್ತು ಸಾಂಬಾರು ಪಾತ್ರೆಯನ್ನು ದೇಣಿಗೆಯಾಗಿ ಕೊಟ್ಟಿದ್ದಾರೆ, ಸಹಾಯ ಮಾಡಿದ್ದಾರೆ. ತುಂಬ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ರೈಸ್ ಪಾತ್ರೆಗೆ, ಸಾಂಬಾರು ಪಾತ್ರೆಗೆ ಬೇಕಾಗಿರ್ತಕ್ಕಂಥ ಚೌಟು ಮತ್ತು ಚಮಚ ಕೂಡ ಅವರು ಸಹಾಯ ಮಾಡಿದ್ದಾರೆ. ಯಾಕೆಂದರೆ ನನಗೆ ತುಂಬ ತೊಂದರೆ ಆಗಿತ್ತು. ಚಿಕ್ಕ ಪಾತ್ರೆ ನಮ್ಮನೇಲಿ ಇರೋದ್ರಿಂದ ಅನ್ನ ಮಾಡಲಿಕ್ಕೆ, ಸಾಂಬಾರು ಮಾಡಲಿಕ್ಕೆ ತುಂಬ ತೊಂದರೆ ಇತ್ತು. ಹೀಗಾಗಿ ದಿವಾಕರ್ ಅವರಿಗೆ ನಾನು ಕೇಳಿಕೊಂಡೆ, ಸ್ವಲ್ಪ ನಮಗೆ ಪಾತ್ರೆದು ಒಂದು ಸಹಾಯ ಮಾಡಿ ಅಂತ ಅಂದಾಗ ಅವರು ಒಂದು ನೂರು ರೂಪಾಯಿ ನಾವು ಸಹಾಯ ಮಾಡೋದ್ರಿಂದ ಇಬ್ಬರು ನಿರಾಶ್ರಿತರ ವ್ಯಕ್ತಿಗಳು ಹೊಟ್ಟೆ ತುಂಬ ಊಟ ಮಾಡ್ತಾರಂತ ಅಂದರೆ ಅದಕ್ಕಿಂತ ಬೇರೆ ಸಂತೋಷ ನಮಗೇನಿದೆ ಹೇಳಿ. ಅಪ್ಪು ಆಸರೆ ನಿರಾಶ್ರಿತರ ಅನ್ನದಾಸೋಹಕ್ಕೆ ಸಹಾಯ ಮಾಡಿರ್ತಕ್ಕಂಥ ಕೆ ಎಸ್ ದಿವಾಕರ್ ಅವರಿಗೆ ನಿರಾಶ್ರಿತರ ಪರವಾಗಿ ನಾನು ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
ಒಳ್ಳೆ ಗುಣ, ಒಳ್ಳೆ ನಡತೆ, ಒಳ್ಳೆ ಸಂಸ್ಕಾರ ಮನುಷ್ಯನ ನಿಜವಾದ ಶ್ರೀಮಂತಿಕೆ. ನಮ್ಮಿಂದ ನಾಲ್ಕು ಜನಕ್ಕೆ ಒಳ್ಳೇದಾದರೆ ಅದು ಸಾಧನೆ. ನಮ್ಮಿಂದ ಯಾರಿಗೂ ಕೆಟ್ಟದಾಗಲಿಲ್ಲ ಅಂದರೆ ಅದೇ ಉಪಾಸನೆ. ಕಲಿಯುಗ ಮುಗಿದ್ರೂ ಕಲಿಕೆ ಮುಗಿಯೋದಿಲ್ಲ. ನಿಮ್ಮ ಕಲಿಕೆ ನಿರಂತರವಾಗಿರಲಿ. ಪರಮ ಶ್ರೇಷ್ಠವಾದ ಆತ್ಮ ನಮ್ಮದಾದರೆ ಪರಮಾತ್ಮ ನಮ್ಮೊಳಗೇ ಇರ್ತಾನೆ.
ಜನನಾಯಕ ಅಪ್ಪು ಟಿವಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.